ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಇದು GRACHARA PARIHARA ಚಾನೆಲ್ನ ವಿಶೇಷ ಕಾರ್ಯಕ್ರಮ. ನಾನು ಆಶಾ ಅಂಕಿತಾ ಕಶ್ಯಪ್. ಇವತ್ತು ಈ ವಿಶೇಷ ಕಾರ್ಯಕ್ರಮ ಯಾವುದು ಅಂದರೆ ಸ್ವಪ್ನ ಫಲಗಳ ವಿಚಾರ. ಈಗಾಗಲೇ ಹಲವಾರು ಸ್ವಪ್ನ ಫಲಗಳ ಬಗ್ಗೆ, ಶಕುನಗಳ ಬಗ್ಗೆ ನನ್ನ ಈ ವಿಡಿಯೋಗಳ ಮೂಲಕ ತಿಳಿಸ್ಕೊಟ್ಟಿದ್ದೀನಿ. ತಾವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಅದೆಲ್ಲದರ ಮಾಹಿತಿಯನ್ನು ನೀವು ಪಡ್ಕೊಳ್ಬಹುದು. ಬಹುಶಃ ಇದುವರೆಗೆ ಒಂದು 14-15 ಸ್ವಪ್ನ ಫಲಗಳ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀವಿ. ಶಕುನಶಾಸ್ತ್ರಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇವತ್ತು ಕೂಡ ಒಂದೆರಡು ಸ್ವಪ್ನ ಫಲಗಳ ಬಗ್ಗೆ ನಾವು ಮಾತನಾಡೋಣ. ನೋಡಿ, ಹಾಡು, ಇವತ್ತು ಹಾಡಿನ ಒಂದು ವಿಚಾರ ನಾವು ಮಾತನಾಡೋದಾದರೆ, ಹಾಡು ಎಲ್ಲರಿಗೂ ಇಷ್ಟಪಡ್ತಕ್ಕಂತಹ ಒಂದು ಪ್ರಕಾರ ಸಂಗೀತ ಅಂತಕ್ಕಂಥದ್ದು. ಅದು ನೀವು ಸಂಗೀತವನ್ನು ಕಲಿತೆ ಹಾಡ್ತಿರೋ ಅಥವಾ ಹಾಗೆ ಕೇಳಿ ಕೇಳಿ ಹಾಡ್ತಿರೋ ಅದು ಗೊತ್ತಿಲ್ಲ, ಜನಪದ ಗೀತೆ ಹಾಡ್ತಿರೋ, ಯಾವುದೇ ಹಾಡ್ತಿರೋ, ಒಟ್ಟಾರೆ ಒಂದು ನಾವು ಯಾವುದಾದ್ರೂ ಒಂದು ನಮಗಿಷ್ಟವಾದ ಹಾಡನ್ನು ಕೇಳಿದಾಗ ಮೈ ಮರೆಯೋದಂತೂ ಖಚಿತ ಅಲ್ವಾ? ನೋಡಿ, ನಾವು ಸಾಧು ಸಂತರುಗಳ ಬಗ್ಗೆ ಓದಿದಾಗ ನಿತ್ಯಾನಂದರಿರಬಹುದು, ನಿತ್ಯಾನಂದ ಮಹಾರಾಜರು, ಹಾಗೆಯೇ ಲಾಹಿರಿ ಮಹಾಶಯರು, ಆಮೇಲೆ ರಾಮಕೃಷ್ಣ ಪರಮಹಂಸರು, ಇವ್ರ ಬಗ್ಗೆ ಎಲ್ಲ ನಾವು ಕೇಳಿದಾಗ ಅವರು ಇಲ್ಲಿಯೇ, ಅಂದರೆ ಇದೇ ದೇಹದಲ್ಲಿಯೇ, ಈ ಮಾನವ ದೇಹದಲ್ಲಿಯೇ ಇದ್ದುಕೊಂಡು ಅಷ್ಟೊಂದು ಆಧ್ಯಾತ್ಮಿಕ ಸಾಧನೆಯ ಉನ್ನತ ಮಟ್ಟಕ್ಕೆ ಏರಿ ಅವರು ತಾವು ಕುಳಿತಿದ್ದ ಜಾಗದಿಂದಲೇ ದೇವಲೋಕದಲ್ಲಿ ನಡೀತಕ್ಕಂತಹ ಒಂದು ಕಾರ್ಯಕ್ರಮಗಳನ್ನು ನೋಡ್ತಾ ಇದ್ರಂತೆ. ನೇರ ಪ್ರಸಾರ ನೋಡಿ, ಅಲ್ಲಿ ನೇರ ಪ್ರಸಾರ, ಆ ನೇರ ಪ್ರಸಾರಕ್ಕೆ ಇವರಿಗೆ ಲಿಂಕ್ ಸಿಗ್ತಾ ಇತ್ತು. ಹೇಗೆ ಅದಂತೂ ನಮಗೆ ಹೇಳೋಕೆ ಗೊತ್ತಿಲ್ಲ, ಆದರೆ ಅಷ್ಟೊಂದು ಉನ್ನತ ಮಟ್ಟಕ್ಕೆ ಅವ್ರು ಹೋಗಿದ್ರಂತೆ. ಮತ್ತು ಅಲ್ಲಿ ಅಪ್ಸರೆಯರ ನೃತ್ಯ ಇರಬಹುದು, ಗಂಧರ್ವರ ಗಾನ ಇರಬಹುದು, ಇದೆಲ್ಲವನ್ನೂ ಕೇಳ್ತಾ ಇದ್ರಂತೆ. ನೋಡಿ, ಈ ವಿಷಯ ಕೇಳಿದಾಗಲೇ ಒಂದು ರೀತಿ ಮೈಯೆಲ್ಲ ಜುಮ್ ಜುಮ್ ಅನ್ಸ್ಬಿಡುತ್ತೆ. ಮತ್ತು ನಾವು ಯಾವಾಗ ಆ ಒಂದು ಎತ್ತರಕ್ಕೆ ಹೋಗೋದು, ನಾವು ಯಾವಾಗ ಆ ಲೈವ್ ಕಾರ್ಯಕ್ರಮವನ್ನು ಇಲ್ಲೇ ಕೂತ್ಕೊಂಡು ನೋಡೋದು, ಹೀಗಿದೆಲ್ಲ ಪ್ರಶ್ನೆಗಳು, ಜಿಜ್ಞಾಸೆಗಳು, ಮತ್ತು ಅಯ್ಯೋ ನಮಗಿದನ್ನು ಆ ಥರದ್ದೆಲ್ಲ ಆ ಒಂದು ಮಟ್ಟಕ್ಕೆ ಇನ್ನೂ ಮುಟ್ಟಿಲ್ವಲ್ಲ ನಾವು ಅಂತ ಒಂಥರ ಬೇಜಾರು ಕೂಡ ಆಗುತ್ತೆ. ಏನು ಮಾಡೋದು, ನಾವಿನ್ನೂ ಆ ಹಂತವನ್ನು ಮುಟ್ಟುವ ಒಂದು ಭಾಗ್ಯವನ್ನು ಭಗವಂತ ನಮಗೆ ಇನ್ನೂ ಕರುಣಿಸಿಲ್ಲ, ಕರುಣಿಸಲಿ ಅಂತಲೂ ಕೂಡ ನಾವು ಆಶಿಸ್ತಾ, ಇವತ್ತು ಕನಸಿನಲ್ಲಿ ಹಾಡನ್ನು ಯಾರಾದರೂ ಹಾಡು ಹಾಡ್ತಿರೋದನ್ನು ನೋಡಿದ್ರೆ ಏನೆಲ್ಲ ಒಂದು ನಮಗೆ ಫಲಗಳು ಉಂಟಾಗುತ್ತೆ ಅನ್ನೋದನ್ನು ನೋಡೋಣ, ಆಯಿತಾ? ಕೊನೆ ಪಕ್ಷ ಕನಸಿನಲ್ಲಾದರೂ ನಾವು ಹಾಡು ಹೇಳೋದನ್ನು ಕೇಳೋಣ ಅಲ್ವಾ? ಆ ರೀತಿ ಹಾಡು ಹೇಳ್ತಿರೋದನ್ನು ಏನಾದರೂ ಕೇಳಿದ್ರೆ ಕಾರ್ಯಾನುಕೂಲ ಆಗುತ್ತೆ. ನೀವು ಯಾವ ಒಂದು ಕಾರ್ಯವನ್ನು ಮನಸ್ಸಲ್ಲಿ ಇಟ್ಕೊಂಡಿರ್ತೀರ, ಈ ಕಾರ್ಯ ಆಗಬೇಕು ಅಂತ, ಆ ಕಾರ್ಯ ಆಗಲಿಕ್ಕೆ ನಿಮಗೆ ಅನುಕೂಲಗಳು ಉಂಟಾಗತ್ತೆ ಅಂತ. ಯಾವುದೇ ಕಾರ್ಯ ಇರ್ಬೋದು, ನೀವು ಅಂದ್ಕೊಳ್ಳೋದು ಏನೋ ಒಂದು ತೋಟ ತಗೊಳ್ಳೋದಿರ್ಬೋದು, ತೋಟದಲ್ಲಿ ಈ ಸಲ ಫಸಲು ತುಂಬ ಚೆನ್ನಾಗಿ ಬರಬೇಕು ಅಂತ ಇರ್ಬೋದು, ಯಾರಿಗೊತ್ತು ಮದುವೆ ಆಗಬೇಕು ಅಂತಿರ್ಬೋದು, ನೂರಾರು ಆಸೆಗಳು, ಸಾವಿರಾರು ಆಸೆಗಳು ಅಲ್ವಾ? ಅಂತಹ ಎಲ್ಲ ನಿಮ್ಮ ಒಂದು ಆಸೆಗಳು ಪೂರೈಸುವಂತಹ ಒಂದು ಫಲ ಈ ರೀತಿ ಉಂಟಾಗುತ್ತೆ. ಯಾರು ಬೇಕಾದರೂ ಹಾಡ್ತಿರ್ಬೋದು, ಯಾರು ಹಾಡೋದನ್ನು ನೀವು ಕೇಳಿದ್ರು ಕೂಡ, ನೋಡಿದ್ರು ಕೂಡ ಕನಸಿನಲ್ಲಿ ಈ ರೀತಿಯ ಫಲಗಳನ್ನು ನೀವು ಕಾಣ್ಬೋದಾಗಿರುತ್ತೆ. ಇನ್ನು ಮತ್ತೊಂದು ವಿಚಾರ ಹೇಳೋದಾದರೆ, ಕನಸಿನಲ್ಲಿ ಕನ್ನಡಿಯನ್ನು ನೋಡಿದ್ರೆ ಏನು ಲಾಭ? ಕನಸಿನಲ್ಲಿ ಕನ್ನಡಿಯನ್ನು ನೋಡಿದ್ರೆ ಏನು ಲಾಭ? ನಾವು ನಿಜವಾಗ್ಲೂ ಈ ಕನಸಿನ ನಿಜವಾಗ್ಲೂ ಕನ್ನಡಿಯನ್ನು ನೋಡಿದ್ರೆ ನಮ್ಮ ಓರೆ ಕೋರೆಗಳನ್ನು ತಿದ್ದಿ ಇಟ್ಕೊಂಡು ಮೇಕಪ್ ಮಾಡ್ಕೊಳ್ಬಹುದು, ನಾವು ಹೇಗಿದ್ದೀವಿ ಅಂತ ನೋಡ್ಕೊಳ್ಬೋದು, ಹೇಗೆ ಕಾಣಿಸ್ತಿದ್ದೀವಿ ಅಂತ. ಆದರೆ ಕನಸಿನಲ್ಲಿ ನೋಡಿದ್ರೆ ಏನು ಅಂದಾಗ, ಕನಸಿನಲ್ಲಿ ನಾವು ಕನ್ನಡಿಯನ್ನು ನೋಡಿದರೆ ನಾವು ಬಡವರಾಗಿದ್ದರೆ ದ್ರವ್ಯ ಲಾಭಗಳಾಗುತ್ತೆ. ಅಂದರೆ ನಮಗೆ ಬೇಕಾದಂತಹ ಸಾಕಷ್ಟು ಚಿನ್ನಾಭರಣಗಳಿರ್ಬೋದು, ಹಣಕಾಸಿನ ವ್ಯವಸ್ಥೆ ಇರಬಹುದು, ಇವೆಲ್ಲ ಕೂಡ ಆಗುತ್ತೆ. ಧನ ಲಾಭ ಆಗಲಿಕ್ಕೆ ಏನೇನು ಮಾರ್ಗಗಳು ಬೇಕೋ ಅದೆಲ್ಲವೂ ಕೂಡ ತೆರೆದುಕೊಳ್ಳುತ್ತವೆ ಅಂತ ಅರ್ಥ. ಅದೇ ರೀತಿ ಅದೇ ಕನ್ನಡಿಯನ್ನು ಶ್ರೀಮಂತರು ನೋಡಿದ್ರೆ ಏನಪ್ಪ ಅಂದರೆ, ಅವರಿಗೆ ದಿನೇ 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 ಒಂದು ದ್ರವ್ಯ ಲಾಭಗಳು ಕಡಿಮೆ ಆಗ್ತಾ ಬರುತ್ತೆ. ಲಾಭಗಳು ಅವರೇನೋ ವ್ಯಾಪಾರಿಯಾಗಿರ್ಬೋದು, ಅವರ ವ್ಯಾಪಾರದಲ್ಲಿ ಲಾಸ್ ಆಗ್ತಾ ಹೋಗುತ್ತೆ, ದಿನೇ ದಿನೇ ನಷ್ಟವನ್ನು ಅವರು ಅನುಭವಿಸ್ತಾರೆ ಅಂತ ಅರ್ಥ. ಈಗ ನಾವು ಎರಡು ಸ್ವಪ್ನ ಫಲಗಳ ವಿಚಾರನ ತಿಳ್ಕೊಂಡು, ಯಾವುದು? ಒಂದು ಸ್ವಪ್ನದಲ್ಲಿ ಯಾರಾದರೂ ಹಾಡು ಹೇಳ್ತಿರೋದನ್ನು ಕೇಳಿದಾಗ ನೋಡಿದಾಗ, ಹಾಗೆಯೇ ಇನ್ನೊಂದು ಕನ್ನಡಿಯನ್ನು ಸ್ವಪ್ನದಲ್ಲಿ ಕಂಡ್ರೆ ಹೇಗೆ, ಬಡವರು ಕಂಡ್ರೆ, ಬಡವರು ಕನಸಿನಲ್ಲಿ ಸ್ವಪ್ನವನ್ನು ಕಂಡ್ರೆ ಏನು ಲಾಭ, ಹಾಗೆಯೇ ಇವರು ಶ್ರೀಮಂತರು ಕಂಡ್ರೆ ಏನು ಫಲ ಅನ್ನೋದನ್ನು ನಾವು ನೋಡಿದ್ವಿ. ಇನ್ನು ಕನಸಿನಲ್ಲಿ ಏನಾದರೂ ಹೊಸ ಚಪ್ಪಲಿ ತಗೊಂಡು, ಹೊಸ ಚಪ್ಪಲಿ ನೀವು ತಗೊಂಡು ಹಾಕ್ಕೊಂಡಿದ್ದೀರಾ ಅಂತ ಅನಿಸಿದ್ರೆ ಏನು ಲಾಭ ಅಂತಂದರೆ, ಬೇರೆ ಬೇರೆ ರೀತಿಯ ಹೆಂಗಸರ ಪರಿಚಯಗಳು ಉಂಟಾಗುತ್ತೆ. ಅವ್ರು ಯಾರೇ ಇರ್ಬೋದು, ಹೆಂಗಸರು ಕಂಡ್ರೂ ಹೆಂಗಸರ ಪರಿಚಯ ಆಗಿ ಅವರಿಂದ ಒಂದಷ್ಟು ಲಾಭಗಳಾಗ್ಬೋದು. ಗಂಡಸರು ಕಂಡ್ರೆ ಗಂಡಸರಿಗೆ ಆ ರೀತಿಯ ಒಂದು ಹೆಂಗಸರ ಬೇರೆ ಬೇರೆ ಹೆಂಗಸರ ಪರಿಚಯ ಉಂಟಾಗಿ ಆ ಪರಿಚಯ ಇನ್ನೇನಕ್ಕೋ ತಿರುಗಿ ಇನ್ನೇನೋ ಆಗಬಹುದು. ಯಾವ ರೀತಿ ಅವರು ಸಂಬಂಧಗಳನ್ನು ಬೆಸೆದುಕೊಳ್ಳಬಹುದು. ಒಟ್ಟಾರೆ ಹೊಸ ಹೊಸ ಸ್ತ್ರೀಯರ ಒಂದು ಪರಿಚಯ ಉಂಟಾಗುತ್ತೆ ಅಂತಕ್ಕಂಥದ್ದನ್ನು ಈ ಸ್ವಪ್ನ ಹೇಳುತ್ತೆ. ಇದಿಷ್ಟು ಇಂದಿನ ಸ್ವಪ್ನ ಫಲ ವಿಚಾರ ಆಗಿತ್ತು. ಏನೇನು ನೋಡಿದ್ರಿ, ಏನೇನು ಕೇಳ್ಕೊಂಡ್ರಿ? ಒಂದು, ನಾವು ಕನಸಿನಲ್ಲಿ ಗಾಯನವನ್ನು ಕೇಳಿದ್ರೆ, ಯಾರಾದರೂ ಗಾಯನ ಮಾಡ್ತಿರೋದನ್ನು ಕೇಳಿದ್ರೆ, ನೋಡಿದ್ರೆ ಹೇಗೆ ಅಂತ. ಇನ್ನೊಂದು ಕನಸಿನಲ್ಲಿ ಕನ್ನಡಿಯನ್ನು ನೋಡಿದ್ರೆ ಯಾವ ಫಲ, ಅದು ಅದರಲ್ಲಿ ಸಪ್ರೇಟಾಗಿ ಬಡವರಿಗೆ ಯಾವ ಫಲ, ಶ್ರೀಮಂತರಿಗೆ ಯಾವ ಫಲ ಅಂತ. ಮತ್ತು ಕನಸಿನಲ್ಲಿ ನಾವು ಹೊಸ ಒಂದು ಚಪ್ಪಲಿಗಳನ್ನು ನೋಡಿದ್ರೆ, ಹೊಸ ಚಪ್ಪಲಿಯನ್ನು ಹಾಕ್ಕೊಂಡಾಗ ನೋಡಿದ್ರೆ, ಒಟ್ಟು ಅದು ಹೊಸದಾಗಿರ್ಬೇಕು ಚಪ್ಪಲಿ, ಅದು ನೋಡಿದಾಗ ಏನು ಫಲ ಅನ್ನೋದನ್ನು ನಾವು ತಿಳ್ಕೊಂಡ್ವಿ. ಇವತ್ತು ಇದಿಷ್ಟು ಇವತ್ತಿನ ಸ್ವಪ್ನ ಫಲ ವಿಚಾರ ಆಗಿತ್ತು. ಮತ್ತು ಇನ್ನೊಂದು ವಿಡಿಯೋದಲ್ಲಿ, ಮತ್ತೊಂದು ವಿಡಿಯೋದಲ್ಲಿ ಹೊಸ ಹೊಸ ರೀತಿಯ ಸ್ವಪ್ನ ಫಲಗಳ ಬಗ್ಗೆ, ಶಕುನ ಫಲಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಶ್ರೀಕೃಷ್ಣಾರ್ಪಣ ಮಸ್ತು.